ನಮಸ್ತೆ ನಮಸ್ತೆ. ಆಡಿಯೋ ವಿಡಿಯೋ ಕ್ಲಿಯರ್ ಇದೆಯಲ್ಲ? ಓಕೆ, ಆಡಿಯೋ ವಿಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ ನೋಡೋಣ, ಕ್ಲಿಯರ್ ಇದೆ. ಓಕೆ, ಕ್ಲಿಯರ್ ಇದೆ ನೋಡಿ. ಓಕೆ, ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ಮುಖ್ಯವಾಗಿ ಯಾವೆಲ್ಲ ವಿಚಾರ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಪ್ರಮುಖವಾಗಿ TET ಗೆ ಸಂಬಂಧಿಸಿದಂತೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ಇವತ್ತಿನ ತರಗತಿ ಒಳಗೆ ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತರಗತಿ ಇದಾಗಿರ್ತದ ಅಂತ ಹೇಳ್ತಾ, ಎಲ್ಲರಿಗೂ ಐಡಿಯಾ ವಿಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ ನೋಡೋಣ, ಕ್ಲಿಯರ್ ಇದೆ. ಓಕೆನಾ? ಕ್ಲಿಯರ್ ಇದೆ ನೋಡಿ. ಓಕೆ, ಇವತ್ತಿನ ತರಗತಿ ಒಳಗ ಪ್ರಮುಖವಾಗಿ ನಾನು ಒಂದಿಷ್ಟು ವಿಚಾರ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಅಂದ್ರೆ TET ಸಂಬಂಧಿಸಿದಂತೆ 2022ರ ಕ್ವಶನ್ ಪೇಪರ್ ನ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಓಕೆ, ಕ್ಲಿಯರ್ ಇದೆ ಅಂತ ಭಾವಿಸಿದ್ದೀನಿ ನಾನು. ಇನ್ನು ಯಾರೆಲ್ಲ ಜಾಯ್ನ್ ಆಗಿಲ್ಲ ಕೂಡಲೇ ಜಾಯ್ನ್ ಆಗಿ. ಓಕೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇನ್ನುವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂಥ ಒಂದು ಆನ್ಲೈನ್ ಆ್ಯಪ್ಗೆ ಜಾಯ್ನ್ ಆಗಿಲ್ಲ ಕೂಡಲೇ ಜಾಯ್ನ್ ಆಗಿ. ಸ್ಪರ್ಧಾ ಕನಸು ಅಂತಕ್ಕಂಥದ್ದು ಈಗ Ramesh Academy ಅಂತಕ್ಕಂಥ ಹೊಸ ರೀತಿಯಾಗಿರ್ತಕ್ಕಂಥ ಆ್ಯಪ್ ಅನ್ನ ರಚನೆ ಆಗಿದೆ. ಯಾರೆಲ್ಲ ಅದಕ್ಕೆ ಎನ್ರೋಲ್ಮೆಂಟ್ ಅನ್ನು ತಗೊಂಡಿಲ್ಲೋ ಕೂಡಲೇ ಎನ್ರೋಲ್ಮೆಂಟ್ ಅನ್ನ ಪಡ್ಕೊಳ್ಳಿ. ಜೊತೆಗೆ HSTR ಮತ್ತು GPSTR ಸಂಬಂಧಿಸಿದಂತೆ Ramesh Academy ಒಳಗೆ ಒಂದು ವಿನೂತನ ರೀತಿಯಾಗಿರ್ತಕ್ಕಂಥ ಬ್ಯಾಚ್ ಕೋರ್ಸ್ ಕೂಡ ಆರಂಭವಾಗಿದೆ. ಅತ್ಯಂತ ಕಡಿಮೆ ಬೆಲೆ ಒಳಗ ಅಂತ ಕೇಳಿದ್ರೆ ಈ ಸೆಪ್ಟೆಂಬರ್ 15ರಿಂದ ಈ ಬ್ಯಾಚ್ಗಳು ಒಂದಿಷ್ಟು ಸ್ಟಾರ್ಟ್ ಆಗಿದಾವೆ. 19ರಿಂದ ಎಲ್ಲ ಸಬ್ಜೆಕ್ಟ್ಗಳು ನಿಮ್ಗೆ ಏನಾಗ್ತಾ ಇದಾವ ಅಂತ ಕೇಳಿದ್ರೆ ಬರ್ತಾ ಹೋಗ್ತವೆ. ಇದ್ರ ಉಪಯೋಗನ ತಾವೆಲ್ಲರೂ ಪಡ್ಕೋಬೇಕಂತ ಹೇಳ್ತಾ ಇದೀವಿ. ಜೊತೆಗೆ ಅದರ ನಂತರ TET ಸಂಬಂಧಿಸಿದಂತೆ ಒಂದು ವಿನೂತನವಾಗಿರ್ತಕ್ಕಂಥ ಬ್ಯಾಚ್ ಕೋರ್ಸ್ ಆರಂಭ ಆಗಿದೆ. ಕೇವಲ 1499 ರೂಪಾಯಿ. ರಾಜ್ಯದೊಳಗ ಅತ್ಯಂತ ಕಡಿಮೆ ಬೆಲೆಯೊಳಗ ಈ ಕೋರ್ಸ್ ನಿಮಗೆ ಲಭ್ಯ ಆಗ್ತಾ ಹೋಗ್ತದೆ. ಇದರ ಪ್ರಯೋಜನ ಪಡ್ಕೊಡ್ರಿ. ಜೊತೆಗೆ ಅದರ ನಂತರ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ SDA ಮತ್ತು FDA ಸಂಬಂಧಿಸಿದಂತೆ ಒಂದು ವಿನೂತನ ರೀತಿಯಾಗಿರ್ತಕ್ಕಂಥ ಕೋರ್ಸ್ ಆರಂಭವಾಗಿದೆ. ಇದರ ಲಾಭವನ್ನು ಕೂಡ ತಾವೇನ್ ಮಾಡ್ಕೊಂತ ಹೋಗ್ಬೇಕಂದ್ರೆ ಪಡ್ಕೊಂತ ಹೋಗ್ತೀರಾ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ ನೋಡಿ. ಹಂಗಂದ್ರೆ ಫಸ್ಟ್ ಕ್ವಶನ್ ಏನಾಗಿದೆ ನೋಡಿ.
ಆ ಪಟ್ಟಿಯಲ್ಲಿರ್ತಕ್ಕಂಥ ಸ್ಥಾಪಕರು ಮತ್ತೆ ಬ ಪಟ್ಟಿಯಲ್ಲಿರ್ತಕ್ಕಂಥ ಸ್ಥಾಪಿಸಿದ ರಾಜ್ಯ ವಂಶಗಳನ್ನ ನೀಡಲಾಗಿದೆ. ಅವುಗಳನ್ನ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಕತ್ತ. ಸಿಮುಖ, ರಾಜ ಜಯಸಿಂಹ, ಪುಷ್ಯಭೂತಿ, ಕುಜಲ ಕಡಪಿಸಸ್. ಈ ಒಂದು ಕಡೆ ಆ ರಾಜರು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಬಂದಿದ್ದಾರೆ. ಇನ್ನೊಂದು ಕಡೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಗಂಗರು, ಕುಶಾನರು, ಶಾತವಾಹನರು ಮತ್ತೆ ವರ್ಧನರು ಮತ್ತೆ ಈ ಬದಾಮಿ ಚಾಲುಕ್ಯರು ಅಂತಕ್ಕಂಥದ್ದು. ಓಕೆನಾ, ಅರ್ಥ ಮಾಡ್ಕೊಂತ ಹೋಗಿ. Very good question, very famous ಕೂಡ ಕ್ವಶನ್ಸ್ ಇದು. ಓಕೆ, ಆನ್ಸರ್ ಅನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. Very good. ಹಂಗಂದ್ರೆ ಇಲ್ಲಿ ಆನ್ಸರ್ ಏನಾಗ್ತದ ಅಂತ ಕೇಳಿದ್ರೆ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಒಂದಿಷ್ಟು ವಿಚಾರಗಳನ್ನ ನೋಡಿದ್ರೆ ಸಿಮ್ಮುಖ ಅಂತಕ್ಕಂಥ ನೋಡ್ಕೊಂತ ಬಂದಾಗ ಸಿಮ್ಮುಖ ಏನು, ಸಿಮ್ಮುಖ ಯಾವ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಾನ ಅಂತ ಕೇಳಿದ್ರೆ ಶಾತವಾಹನ ಸಾಮ್ರಾಜ್ಯ ಸ್ಥಾಪಕ ಯಾರಂತ ಕೇಳಿದ್ರೆ ಇಡೀ ದಕ್ಷಿಣ ಭಾರತದೊಳಗ ಒಂದು ವಿಶಿಷ್ಟವಾಗಿರ್ತಕ್ಕಂಥ ರಾಜ್ಯ ಮನೆತನ ಅಂತ ಕೇಳಿದ್ರೆ ಶಾತವಾಹನ ಮನೆತನ ಅಂತ ಹೋಗ್ತೀವಿ. ಹಂಗಂದ್ರೆ ಎ ಮೂರ್ ಎಲ್ಲತ್ತ, ಎ ಮೂರ್ ಇಲ್ಲದ ಪಕ್ಕ ಇದ ಆಗಿರ್ತದ ಅಂತ ಅನಿಸ್ತದೆ. ಆಮೇಲೆ ರಾಜ ಜಯಸಿಂಹ ಏನ್ ಸ್ಥಾಪನೆ ಮಾಡಿದ, ಬದಾಮಿ ಚಾಲುಕ್ಯರ ಒಬ್ಬ ಅರಸ ಸ್ಥಾಪಕ ಅಂತ ಕರೀತಾರ. ಪುಷ್ಯಭೂತಿ ವರ್ಧನ ಸಾಮ್ರಾಜ್ಯದ ಸ್ಥಾಪಕ. ಅನಂತರ ಕುಜಲ ಕಡ್ಪಿಸಸ್ಸ ಕುಶಾನರ ಒಬ್ಬ ಶ್ರೇಷ್ಠ ಅರಸ, ಹೀಗಾಗಿ ಸ್ಥಾಪಕ ಅರಸ. ಹೀಗಾಗಿ ಯಾವ್ದು ಸರಿ ಆಗ್ತದ ಅಂತ ಕೇಳಿದ್ರೆ ಆಪ್ಷನ್ಸ್ 3 ಅಂತಕ್ಕಂಥದ್ದು ಏನಾಗತ್ತಂದ್ರೆ ಬರಬ್ಬರ ಆಗಕತ್ತ. ಕ್ಲಿಯರ್? ಹಂಗಂದ್ರೆ ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ಕೊಟ್ಟಿರುವ ಹೇಳಿಕೆಗಳನ್ನ ಓದಿರಿ ಮತ್ತು ಸರಿಯಾದ ಉತ್ತರವನ್ನ ಆರಿಸಿ ಅಂತ ಕೇಳಕತ್ತಾರ. ಓಕೆನಾ, ಆನ್ಸರ್ ಅನ್ನ ಮಾಡ್ಕೊಂತ ಹೋಗ್ರಿ. ಕೊಟ್ಟಿರುವ ಹೇಳಿಕೆಗಳನ್ನ ಓದಿ ಸರಿಯಾದ ಉತ್ತರವನ್ನ ಆರಿಸಿ. ಪ್ರತಿಪಾದನೆ ಎ ಹೇಳ್ತದೆ, ಈ ಲಾರ್ಡ್ ಕಾರ್ನ್ ವಾಲಿಸನು ಭಾರತೀಯರಿಗೆ ಮಾತ್ರ ಕೆಳ ದರ್ಜೆ ಉದ್ಯೋಗವನ್ನ ನೀಡಿದನು ಅಂತ ಕೇಳ್ತಾರೆ. ಸಮರ್ಥನೆ ಹೇಳ್ತದೆ, ರೀಸನ್ ಹೇಳ್ತದೆ, ಲಾರ್ಡ್ ಕಾರ್ನ್ ವಾಲಿಸನು ಹಿಂದೂಸ್ತಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತಕ್ಕಂಥ ಹೇಳಿಕೆಯನ್ನ ಕೊಡ್ತದೆ. ಹಂಗಂದ್ರೆ ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸಂಬಂಧಿತವಾಗಿರ್ತಕ್ಕಂಥ ಲಾರ್ಡ್ ಕಾರ್ನ್ ವಾಲಿಸ್ಗೆ ಸಂಬಂಧಿಸಿದಂತೆ ಎರಡು ಹೇಳಿಕೆಗಳು ಏನಾಗತ್ತವ ಅಂದ್ರೆ ಇಲ್ಲಿ ಕರೆಕ್ಟ್ ಅಂತ ನೋಡ್ಕೊಂಡ ಬರ್ತೀವಿ. ಎ ಮತ್ತು ಆ ಎರಡು ಸರಿ, ಆರ್ ಏನ ಸರಿಯಾದ ವಿವರಣೆಯಾಗಿದೆ. ಎ ಮತ್ತು ಆರ್ ಎರಡು ಸರಿ, ಆರ್ ಏನ ಸರಿಯಾದ ವಿವರಣೆಯಾಗಿಲ್ಲ. ಎ ಸರಿ ಮತ್ತು ಆರ್ ತಪ್ಪು, ಆರ್ ಸರಿ ಮತ್ತು ಎ, ಆರ್ ಸರಿ ಎ ತಪ್ಪು ಅಂತಕ್ಕಂಥ ಅರ್ಥವನ್ನು ನೋಡ್ಕೊಂತ ಬರ್ತೀವಿ. ಆನ್ಸರ್ ಅನ್ನ ಮಾಡ್ಕೊಂತ ಹೋಗಿ. ವೆರಿ ಗುಡ್ ಕ್ವಶನ್, ಮತ್ತೆ ವೆರಿ ಫೇಮಸ್ ಕೂಡ ಕ್ವಶನ್ಸ್ ಇದು. Okay, very good. ಹಂಗಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಪ್ರಮುಖವಾಗಿ ಎಷ್ಟು ಹೇಳಿಕೆ ಸರಿ ಆಗ್ತಾವ ಅಂತ ಕೇಳಿದ್ರೆ ಇಲ್ಲಿ ಎರಡು ಹೇಳಿಕೆಗಳು ಸರಿ ಆಗ್ತವೆ. ಅಂದ್ರೆ ಎ ಮತ್ತು ಆರ್ ಎರಡು ಸರಿ ಅದಾವ, ಆರ್ ಎರಡು ಸರಿ ಅದಾವ, ಆರ್ ಅಂತಕ್ಕಂಥದ್ದು ಏನಾಗತ್ತ ಅಂತ ಕೇಳಿದ್ರೆ ಸರಿಯಾದ ವಿವರಣೆ ಆಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ನಾವ್ ಅರ್ಥ ಮಾಡ್ಕೊಳ್ಬೇಕಾಗಿದೆ, ಲಾರ್ಡ್ ಕಾರ್ನ್ ವಾಲಿಸ್ ಏನ್ ಮಾಡ್ತಾನಂತ ಕೇಳಿದ್ರೆ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂತ ಗವರ್ನರ್ ಅಂತ ಕರಿತೀವಿ. ಈತ ಭಾರತೀಯರಿಗೆ ಏನ್ ಮಾಡ್ತಾ ಇದ್ದಾನ ಅಂತ ಕೇಳಿದ್ರೆ ಕೆಳ ದರ್ಜೆ ಉದ್ಯೋಗನ ನೀಡ್ಕೊಂತ ಹೋಗ್ತಾನೆ. ಈತನ ಒಂದು ಈ ಹೇಳಿಕೆ ಏನಾಗಿತ್ತಂತ ಕೇಳಿದ್ರೆ ಲಾರ್ಡ್ ಕಾರ್ನ್ವಾಲಿಸ್ ಹೇಳ್ತಾನೆ, ಈ ಹಿಂದೂಸ್ತಾನದಲ್ಲಿರ್ತಕ್ಕಂಥ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರಗಳು ಈ ನಿವಾಸಿ ಹೆಂಗದಾನ ಅಂತ ಕೇಳಿದ್ರೆ ಭ್ರಷ್ಟನದಾನ.
ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆಯನ್ನ ನೋಡ್ಕೊಂತ ಬರ್ತಾಗ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಾಸಿಸುವಂತ ಜನ ಹೆಂಗದಾರ ಅಂದ್ರೆ ಭ್ರಷ್ಟ ರೀತಿಯೊಳಗೆ ಹೇಳ್ತಾರೆ ಅಂತಕ್ಕಂಥ ಈ ವಿಶೇಷವಾಗಿರ್ತಕ್ಕಂಥ ಖಂಡನೀಯ ವಾಕ್ಯವನ್ನು ನೀಡಿದವರು ಯಾರಂತ ಕೇಳಿದ್ರೆ ಲಾರ್ಡ್ ಕಾರ್ನಿಸ್ ಅಂತ, ಲಾರ್ಡ್ ಕಾರ್ನ್ವಾಲಿಸ್ ಅಂತ ಓದ್ತೀವಿ. ಹೀಗಾಗಿ ಇವೆರಡು ಹೇಳಿಕೆಗಳು ಏನಾಗತ್ತವ ಅಂದ್ರೆ ಸರಿಯಾದ ವಿವರಣೆಗಳಾಗ್ತವೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಮೂರನೇ ಕ್ವಶನ್ ಬಹಳ ಚಂದ ಕ್ವಶನ್ ಆಗಿದೆ ನೋಡಿ, ಆನ್ಸರ್ನ ಮಾಡ್ಕೊಂತ ಹೋಗಿ. ಈ ಧರ್ಮ ಚಕ್ರ ಪ್ರವರ್ತನ ಎಂದರೆ ಅಂತ ಕೇಳ್ತಾರ. ಸರ್ ಏನಿದು ಧರ್ಮ ಚಕ್ರ ಪ್ರವರ್ತನ ಅಂದ್ರೆ? ಬುದ್ಧನ ಜನನ, ಬುದ್ಧನು ಅರಮನೆಯನ್ನ ತೊರೆದದ್ದು, ಬುದ್ಧನ ಮರಣ, ಬುದ್ಧನ ಮೊದಲ ಬೋಧನೆ. ನಮಸ್ತೆ ನಮಸ್ತೆ. ಧರ್ಮ ಚಕ್ರ ಪ್ರವರ್ತನ ಎಂದರೆ ಬುದ್ಧನ ಜನನ, ಬುದ್ಧನ ಅರಮನೆಯನ್ನ ತೊರೆದಿದ್ದು, ಬುದ್ಧನ ಮರಣ, ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ವಿಶೇಷವಾಗಿ ಬುದ್ಧನ ಮೊದಲ ಬೋಧನೆ ಅಂತ. ಓಕೆ, ವೆರಿ ಗುಡ್, ಬಹಳ ಜನ ಆನ್ಸರ್ ಅನ್ನ ಕರೆಕ್ಟ್ ಮಾಡ್ತಾ ಇದ್ರಿ. ಸರ್ ಕ್ವಶನ್ ಆದ್ರೂ ಏನು ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬುದ್ಧನ ಪರಿಚಯ ಆಗ್ತದೆ, ಇತಿಹಾಸದೊಳಗೆ ಬುದ್ಧನ ಪರಿಚಯ ಆಗ್ತದೆ. ಹೆಂಗಂತ ಕೇಳಿದ್ರೆ ಯಾವಾಗ ಸಮಾಜದೊಳಗಿರ್ತಕ್ಕಂಥ ಪುರೋಹಿತರ ಪ್ರಾಬಲ್ಯ, ಜಾತಿ ಪದ್ಧತಿಗಳು, ಪುರೋಹಿತರ ಪ್ರಾಬಲ್ಯ, ಜಾತಿ ಪದ್ಧತಿಗಳು, ಇಂಥ ಟೈಮದೊಳಗ ಯಜ್ಞ ಯಾಗಾದಿಗಳ ಬಗ್ಗೆ ಇರ್ತಕ್ಕಂಥ ಸಂಸ್ಕೃತವಾಗಿರ್ತಕ್ಕಂಥ ಕಠಿಣವಾಗಿರ್ತಕ್ಕಂಥ ಶಬ್ದಗಳು ಇವೆಲ್ಲವೂ ಕೂಡ ಏನಾಗಿತ್ತು ಅಂತ ಕೇಳಿದ್ರೆ ಸಮಾಜದೊಳಗ ಕುಂದಿ ಹೋಗಿತ್ತು, ಸಮಾಜದೊಳಗ ದಗ ದಗ ಉರಿಯಾಕ್ ಚಾಲೂ ಮಾಡಿತ್ತು. ಅಂತ ಟೈಮ್ದೊಳಗ ಒಂದಿಷ್ಟು ಮಹಾನ್ ವ್ಯಕ್ತಿಗಳ ಪರಿಚಯ ಆಗ್ತದೆ. ಅಂತ ಒಂದಿಷ್ಟು ಮಹಾನ್ ವ್ಯಕ್ತಿಗಳ ಪರಿಚಯವಾದಂತಹ ಟೈಮ್ದೊಳಗ ಬುದ್ಧನ ಮತ್ತೆ ಮಹಾವೀರ ಜನನ ಆಗ್ತದಂತ ಓದ್ತೀವಿ. ಅಂತ ಟೈಮ್ ಬುದ್ಧನ ಜನನ ಆಗ್ತದೆ. ಈ ಬುದ್ಧನ ಧರ್ಮ ಚಕ್ರ ಪ್ರವರ್ತನೆ ಎದಕ್ ಸಂಬಂಧಪಟ್ಟಂಗದ ಅಂತ ಕೇಳಿದ್ರೆ ಬುದ್ಧ ಅಂತಕ್ಕಂಥದ್ದು ಏನ್ ಮಾಡ್ತಾನ, ತನ್ನ 5 ಮಂದಿ ಶಿಷ್ಯಂದರಿಗೆ ಮೊದಲ ಬಾರಿಗೆ ಈ ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂತ ಉತ್ತರ ಪ್ರದೇಶದ ಸಾರಾನಾಥದ ಜಿಂಕೆ ವನದೊಳಗೆ ಏನ್ ಮಾಡ್ತಾನ ಅಂತ ಕೇಳ್ತಾನ, ಮೊದಲ ಪ್ರವಚನವನ್ನ ಆರಂಭ ಮಾಡ್ತಾನೆ. ಹೀಗಾಗಿ ಇದು ಇತಿಹಾಸದೊಳಗೆ ನಾವ್ ಏನಂತ ಕರಿತೀವಿ ಅಂತ ಕೇಳಿದ್ರೆ ಧರ್ಮ ಚಕ್ರ ಪ್ರವರ್ತನ ಅಂತ ಕರೀತಾರೆ. ಇತಿಹಾಸದೊಳಗೆ ಇದನ್ನ ಏನಂತ ಕರೀತಾರ ಅಂತ ಕೇಳಿದ್ರೆ ಧರ್ಮ ಚಕ್ರ ಪ್ರವರ್ತನ ಅಂತ ಕರೀತಾರೆ. ಹೀಗಾಗಿ ಇಲ್ಲಿ ಏನಾಗತ್ತದ ಅಂತ ಕೇಳಿದ್ರೆ ಆಪ್ಷನ್ಸ್ 4 ಅಂತಕ್ಕಂಥದ್ದು ಏನಾಗತ್ತದ, ಬರಬ್ಬರ ಆಗತ್ತದ. ಕ್ಲಿಯರ್ ಇದೆ ನೋಡಿ. ಹಂಗಂದ್ರೆ ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೆ ನೋಡಿ. ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ. ಕೊಟ್ಟಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆ ಹೇಳ್ತದೆ. ಭಾರತದಲ್ಲಿ ಮೊಘಲ ಸಾಮ್ರಾಜ್ಯದ ಸ್ಥಾಪನೆ, ಕಾನ್ಸ್ಟಾಂಟಿನೋಪಲ್ ಟರ್ಕರು ವಶಪಡಿಸಿಕೊಂಡಿದ್ದು, ರಕ್ಕಸ ತಂಗಡಿ ಕದನ, ಭಾರತಕ್ಕೆ ಹೊಸ ಜಲಮಾರ್ಗವನ್ನ ವಾಸ್ಕೋಡಿಗಾಮ ಕಂಡು ಹಿಡಿದಿದ್ದು ಅಂತ. A B C D, A B D A C D C B A ಜೊತೆಗೆ ಬಿ ಸಿ ಎ ಡಿ ಅಂತ. ಓಕೆ, ಆನ್ಸರ್ ನ ಮಾಡ್ಕೊಂತ ಹೋಗಿ. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಓಕೆನಾ?
Very good, correct answer ಅನ್ನ ಮಾಡ್ತಾ ಇದ್ರಿ. ಬಹಳಷ್ಟು ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ನಮಗ್ ಗೊತ್ತಿರಬೇಕು ಈ ಕಾಲಾನುಕ್ರಮ ಏನಕ್ಕೆ ನಮಗ್ ಗೊತ್ತಿರ್ಬೇಕಂತ ಕೇಳಿದ್ರೆ ನಮ್ ಮೊದಲು ಏನ್ ಗೊತ್ತಿರ್ಬೇಕಂದ್ರೆ ಆ ಘಟನೆ ಯಾವಾಗ ನಡೀತು ಅಂತ ಗೊತ್ತಿರ್ಬೇಕು. ಆ ಘಟನೆಗಳು ಯಾವಾಗ ನಡೀತು ಅಂತ ಗೊತ್ತಿಂದ್ರೆ ನಾವ್ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಅದನ್ನ ಆನ್ಸರ್ ಅನ್ನ ಕಂಡುಹಿಡಿಯೋದು ದೊಡ್ಡದೇನಲ್ಲ ಅಂತ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭಾರತ ದೇಶದೊಳಗೆ ಏನಾಗೈತೆ ಅಂತ ಕೇಳಿದ್ರೆ ಮೊಘಲ ಸಾಮ್ರಾಜ್ಯದ ಸ್ಥಾಪನೆ ಯಾವಾಗ ಆಗ್ತದ ಅಂತ ಕೇಳಿದ್ರೆ 1526 ಒಳಗ ಆಗ್ತದೆ. ನಿಮ್ಗೆ ಗೊತ್ತಾ, ಈ ಇಬ್ರಾಹಿಂ ಲೋಧಿ ಮತ್ತೆ ಬಾಬರ್ ನಡುವೆ 1526 ಒಳಗ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕದನ ನಡೀತದೆ. ಅದನ್ನೇ ಒಂದನೇ ಪಾನಿಪತ್ ಕದನ ಅಂತ ಕರೀತಾರೆ. ಇಂಥ ಒಂದನೇ ಪಾನಿಪತ್ ಕದನದೊಳಗ ಬಾಬರ್ ವಿಜಯಶಾಲಿ ಆದಾಗ 1526 ಒಳಗ ಬಾಬರ್ ಏನ್ ಮಾಡ್ತಾನಂದ್ರೆ ಮೊಘಲ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಅನಂತರ ಏನ್ ಎರಡನೇದೇನದ ಕಾನ್ಸ್ಟಾಂಟಿನೋಪಲ್ ನಗರದ ವಶ ಅಂತ ಕೇಳ್ತಾರೆ, ವಶಪಡಿಸಿಕೊಂಡಿದ್ದು 1453 ಒಳಗ ಅಟೋಮನ್ ಟರ್ಕರ್ ಏನ್ ಮಾಡ್ತಾರ ಅಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಳ್ತಾರೆ. ಮೂರನೇದು ಏನ್ ಹೇಳ್ತದೆ, ರಕ್ಕಸ ತಂಗಡಿ ಕದನ. ಇದನ್ನ ಏನಂತ ಕರೀತಾರೆ, ತಾಳಿಕೋಟೆ ಕದನ ಅಂತ ಕರೀತಾರೆ. ಈ ಕದನ ನಡೆದಿದ್ದು ಯಾವಾಗ ಅಂತ ಕೇಳಿದ್ರೆ 1565ರ ಟೈಮ್ ನಡೀತದೆ. ನಾಲ್ಕನೇ ಹೇಳಿಕೆ ಏನಾಗ್ತದೆ, ಭಾರತಕ್ಕೆ ಹೊಸ ಜಲಮಾರ್ಗ. ಭಾರತಕ್ಕೆ ಹೊಸ ಜಲಮಾರ್ಗ ಯಾವಾಗ ಅಂತ ಕೇಳಿದ್ರೆ 1498. ಅಂದ್ರೆ ಫಸ್ಟ್ ಯಾವ್ದು ಬರುದು, 1453. ಫಸ್ಟ್ ಬಿ ಎಲ್ಲೈತಿ, ಬಿ ಇಲ್ಲೈತಿ, ಬಿ ಇಲ್ಲೈತಿ, ಇಲ್ಲೈತಿ. ಅನಂತರ ಎರಡನೇದು ಯಾವುದು ಪ್ರಮುಖವಾಗಿ ನೋಡ್ಕೊಂತ ಬಂದಾಗ 1498. ಡಿ ಎಲ್ಲೈತಿ, ಪಕ್ಕ ಇಲ್ಲೇ ಐತಿ. ಹಂಗಂದ್ರೆ ಆಪ್ಷನ್ಸ್ ಬಿ ಅನ್ನೋದು ಏನಾಗ್ತದೆ, ಕರೆಕ್ಟ್ ಆನ್ಸರ್ ಆಗ್ತದೆ. A C B D A C ಅಂತಕ್ಕಂಥದ್ದು ಏನಾಗತ್ತಂದ್ರೆ ಇಲ್ಲಿ ಬರಬ್ಬರ ಹಾಕಂತ ಹೋಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಭಾರತದ ಪುನರುಜ್ಜೀವನದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರ ಅಂತ ಕೇಳಿದಾರೆ. ಓಕೆ, ಭಾರತದ ಪುನರುಜ್ಜೀವನದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾ ಇದಾರೆ ಅಂತ ಕ್ವಶನ್ ಆಗಿದೆ. ಆನ್ಸರ್ ಅನ್ನ ಮಾಡ್ಕೊಂತ ಹೋಗಿ. ರಾಜಾರಾಮ್ ಮೋಹನ್ ರಾಯ್, ಜ್ಯೋತಿಬಾ ಫುಲೆ, ಸ್ವಾಮಿ ದಯಾನಂದ ಸರಸ್ವತಿ, ಜೊತೆಗೆ ಸ್ವಾಮಿ ವಿವೇಕಾನಂದ. ಆನ್ಸರ್ ಅನ್ನ ಮಾಡಿ. ಭಾರತದ ಪುನರುಜ್ಜೀವನದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಭಾರತ ಪುನರುಜ್ಜೀವನದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರ ಅಂತ ಕೇಳಿದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಭಾರತ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ. ಒಂದು ವಿಚಾರ ಗೊತ್ತಾ, ಭಾರತದ ನವೋದಯದ ಉಷಾ ತಾರೆ ಅಂತ ಕರೀತಾರೆ, ಭಾರತ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ ರಾಜಾರಾಮ್ ಮೋಹನ್ ರಾಯ್ ಅವರನ್ನ. ಇಂಥ ರಾಜಾರಾಮ್ ಮೋಹನ್ ರಾಯ್ ಅವರು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಮುಖ್ಯವಾಗಿ 1829ರ ಟೈಮ್ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡ್ತಾರೆ. ಸತಿ ಸಹಗಮನ ಪದ್ಧತಿಯನ್ನ ಆಗಿನ ಕಾಲದ ಶ್ರೇಷ್ಠ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ಲಾರ್ಡ್ ವಿಲಿಯಂ ಬೆಂಟಿಂಕರ ಒಂದು ಸಹಾಯದಿಂದಾಗಿ ಯಾವುದನ್ನ ಉಲ್ಲೇಖ ಅಂದ್ರೆ ಅವಾಗಿನ ಕಾಲದಲ್ಲಿರ್ತಕ್ಕಂಥ ಅತ್ಯಂತ ಕನಿಷ್ಠ ಪದ್ಧತಿ, ಅನಿಷ್ಟ ಪದ್ಧತಿ ಅನಿಸ್ಕೊಂಡಿರ್ತಕ್ಕಂಥ ಸತಿ ಸಹಗಮನ ಪದ್ಧತಿ ನಿಷೇಧ ಮಾಡಿರ್ತಕ್ಕಂಥ ವ್ಯಕ್ತಿ.
ಇದೇ ರಾಜಾರಾಮ್ ಮೋಹನ್ ರಾಯ್ ಅವರು 1828ರೊಳಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಅದನ್ನ ನಾವು ಬ್ರಹ್ಮ ಸಮಾಜ ಅಂತ ಕರೀತಾರೆ. ರಾಜಾರಾಮ್ ಮೋಹನ್ ರಾಯ್ ಅವರು ಪ್ರತಿಪಾದನೆ ಮಾಡಿರ್ತಕ್ಕಂಥ ಧರ್ಮ ಯಾವ್ದು ಅಂತ ಕೇಳಿದ್ರೆ ಬ್ರಹ್ಮ ಸಮಾಜ 1828ರೊಳಗ. ಇನ್ನ ಜ್ಯೋತಿಬಾ ಫುಲೆ ಅವರು ಯಾವ ಇದನ್ನ ಸ್ಥಾಪನೆ ಮಾಡ್ತಾರ ಅಂದ್ರೆ ಸತ್ಯಶೋಧಕ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ ನೋಡಿ. ಸತ್ಯಶೋಧಕ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಜೊತೆಗೆ ಗುಲಾಮಗಿರಿ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದವರು ಕೂಡ ಯಾರಂತ ಕೇಳಿದ್ರೆ ಮಹಾತ್ಮ ಜ್ಯೋತಿಬಾ ಫುಲೆ ಅಂತ ಕರೀತಾರೆ. ಹಂಗಂದ್ರೆ ಅದ್ರ ನಂತರ ಕಂಡು ಬರ್ತಕ್ಕಂಥ ಇನ್ನೊಬ್ಬ ಶ್ರೇಷ್ಠ ವ್ಯಕ್ತಿ ಯಾರಂತ ಕೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ಸ್ವಾಮಿ ದಯಾನಂದ ಸರಸ್ವತಿ ಅವರು 1875ರೊಳಗೆ, ಯಾವಾಗ 1575ರೊಳಗ ಮುಂಬೈ ಒಳಗ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಇವರು ಪ್ರತಿಪಾದನೆ ಮಾಡಿರ್ತಕ್ಕಂಥ, ಇವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಮಾಜ ಯಾವ್ದಂತ ಕೇಳಿದ್ರೆ ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡ್ತಾರಲ್ಲ. 1875ರೊಳಗೆ ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿರೋ ಸ್ವಾಮಿ ದಯಾನಂದ ಸರಸ್ವತಿ ಅವರು. ಸ್ವಾಮಿ ದಯಾನಂದ ಸರಸ್ವತಿ ಅವರ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಹೇಳಿಕೆ ಏನಿತ್ತು ಅಂತ ಕೇಳಿದ್ರೆ ವೇದಗಳಿಗೆ ಹಿಂತಿರುಗಿ. ಅಂದ್ರೆ ವೇದಗಳಿಗೆ ಹಿಂತಿರುಗಿ ಅಂತಕ್ಕಂಥ ಕರೆಯನ್ನ ಕೊಡ್ತಾರೆ. ಜೊತೆಗೆ ಶುದ್ಧಿ ಚಳುವಳಿ ಅಂತಕ್ಕಂಥ ಒಂದು ವಿನೂತನವಾಗಿರ್ತಕ್ಕಂಥ ಚಳುವಳಿಯನ್ನ ಆರಂಭ ಮಾಡ್ತಾರೆ. ಏನು ಶುದ್ಧಿ ಚಳುವಳಿ ಅಂತ ಕೇಳಿದ್ರೆ ಬೇರೆ ಬೇರೆ ಧರ್ಮಕ್ಕೆ ಮತಾಂತರ ಆದವ್ರನ್ನ ಮತ್ತೆ ವಾಪಸ್ ಎಲ್ಲಿ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತ ಕೇಳಿದ್ರೆ ಹಿಂದೂ ಧರ್ಮಕ್ಕೆ ಕರ್ಕೊಂಡ್ ಬರ್ಬೇಕಾಗಿತ್ತು. ಬೇರೆ ಬೇರೆ ಧರ್ಮಕ್ಕೆ ಮತಾಂತರ ಆದವರನ್ನ ಮತ್ತೆ ವಾಪಸ್ ಹಿಂದೂ ಧರ್ಮಕ್ಕೆ ಕರೆದುಕೊಳ್ಳುವಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಚಳುವಳಿಯನ್ನ ನಾವು ಶುದ್ಧಿ ಚಳುವಳಿ ಅಂತೀವಲ್ಲ, ಅದನ್ನ ಸ್ಥಾಪನೆ ಮಾಡಿದವರು ಕೂಡ ಯಾರಂತ ಕೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ. ಸ್ವಾಮಿ ವಿವೇಕಾನಂದರು ಇಡೀ ಒಂದು ಯುವಕರ ಕಣ್ಮಣಿ ಅಂತ ಕರೀತಾರೆ. ಯುವಕರಂದ್ರೆ ಸಾಕು ಅತ್ಯಂತ ಪ್ರಿಯವಾಗಿರ್ತಕ್ಕಂತ ಅಂತ ಕರೀತಾರೆ ಸ್ವಾಮಿ ವಿವೇಕಾನಂದರು. ಇಂಥ ಸ್ವಾಮಿ ವಿವೇಕಾನಂದರು ತಮ್ಮ ಗುರುಗಳಾಗಿರ್ತಕ್ಕಂತ ರಾಮಕೃಷ್ಣ ಪರಮಹಂಸರಿಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ, ರಾಮಕೃಷ್ಣ ಆಶ್ರಮ ಅಂತ. ಅತ್ಯಂತ ಒಬ್ಬ ಶ್ರೇಷ್ಠ. ಇವರು ಹುಟ್ಟಿದಂತ ಪ್ರತಿ ವರ್ಷ ಜನವರಿ 12 ನಾವ್ ಏನಂತ ಕರೀತಾರೆ ಅಂತ ಕೇಳಿದ್ರೆ ಯುವ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ ಜನವರಿ 12. ಓಕೆನಾ? ಇದಿಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳು ಡೈಲಿ ಕ್ಲಾಸ್ ಇದ್ದಂತ ಟೈಮ್ ಸಂಪೂರ್ಣವಾಗಿ ಕೊಡುವಂತ ಪ್ರಯತ್ನವನ್ನ ಮಾಡ್ಕೊಂತ ಹೋಗ್ತೀವಿ. ಇನ್ನ ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವ ಸದಸ್ಯರ ಸಂಖ್ಯೆ ಕೇಳಾಕತ್ತಾರೆ ಇಲ್ಲಿ. ರಾಜ್ಯಸಭೆಗೆ ಈ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವ ಸದಸ್ಯರ ಸಂಖ್ಯೆ ಆನ್ಸರ್ ಅನ್ನ ಮಾಡ್ಕೊಂತ ಹೋಗಿ. Very good, very famous. Answer ಅನ್ನ ಮಾಡ್ಕೊಂತ ಹೋಗ್ರಿ. Very good. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವಂತ ಸದಸ್ಯರ ಸಂಖ್ಯೆ ಎಷ್ಟದ ಅಂತ ಕೇಳಾಕತ್ತಾರೆ. 14, 15, 25, ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ 12 ಅಂತ.
ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವ ಸದಸ್ಯರ ಸಂಖ್ಯೆ ಎಷ್ಟದ ಅಂತ ಕೇಳಿದ್ರೆ 12 ಸದಸ್ಯರ ನೇಮಕ ಮಾಡ್ತಾರೆ. ನಿಮ್ಗೆ ಗೊತ್ತಾ, ಈ ಕೇಂದ್ರ ಶಾಸಕಾಂಗದ ಎರಡು ಮನೆಗಳು ಕಂಡು ಬರ್ತವೆ. ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ ಅಂತ. ಮೇಲ್ಮನೆ ಅಂತೇಳಿ ರಾಜ್ಯಸಭೆಯನ್ನ ಕರಿತೀವಿ, ಕೆಳಮನೆ ಅಂತೇಳಿ ನಾವ್ ಏನ ಕರಿತೀವಿ ಅಂತ ಕೇಳಿದ್ರೆ ಲೋಕಸಭೆಯನ್ನ ಕರೀತಾರೆ. ಮುಖ್ಯವಾಗಿ ನೋಡ್ಕೊಂತ ಇದನ್ನ ಚಿಂತಕರ ಚಾವಡಿ ಅಂತ ಕರೀತಾರೆ, ಬುದ್ಧಿವಂತರ ಸದನ ಅಂತ ಕರೀತಾರೆ. ಯಾಕೆ ಗೊತ್ತಾ, ಇಲ್ಲಿ 12 ಜನ ಬುದ್ಧಿವಂತ ಜೀವಿಗಳು ಏನಾಗಿರ್ತಾರೆ ಅಂತ ಕೇಳಿದ್ರೆ ನಾಮಕರಣ ಪಡ್ಕೊಂಡಿರ್ತಾರಂತ. ರಾಷ್ಟ್ರಪತಿ ಅವರಿಂದ 12 ಜನ ನಾಮಕರಣ ಒಳಪಡ್ತಾರೆ. ಕಲೆ, ಸಾಹಿತ್ಯ ಜೊತೆಗೆ ವಿಜ್ಞಾನ, ತಂತ್ರಜ್ಞಾನ ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದ ಇವುಗಳನ್ನ ಆಧರಿಸಿ 12 ಕ್ಷೇತ್ರಗಳಿಂದ ಏನಾಗ್ತಾರೆ ಅಂತ ಕೇಳಿದ್ರೆ ಪ್ರತಿಭಾನ್ವಿತರು ಎಲ್ಲಿ ಆಯ್ಕೆ ಆಗ್ತಾರೆ ಅಂತ ಕೇಳಿದ್ರೆ ರಾಜ್ಯಸಭೆಗೆ ಆಗ್ತಾರೆ, ಭಾರತ ಸಂವಿಧಾನದ 80ನೇ ವಿಧಿಯ ಪ್ರಕಾರ. ಇನ್ನೊಂದು ಗೊತ್ತಾ, ಈ ಪ್ರತಿ ರಾಜ್ಯಸಭೆಯನ್ನ, ಈ ರಾಜ್ಯಸಭೆಗೆ ಯಾವಾಗ್ಲೂ ಕೂಡ ಅಧ್ಯಕ್ಷರು ಯಾರು ಇರ್ತಾರೆ ಅಂತ ಕೇಳಿದ್ರೆ ಭಾರತದ ಉಪರಾಷ್ಟ್ರಪತಿ ಅವರು ಇರ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಭಾರತದ ಉಪರಾಷ್ಟ್ರಪತಿ ಅವ್ರು ಏನಾಗ್ತಾರೆ ಅಂದ್ರೆ ರಾಜ್ಯಸಭೆಗೆ ಏನಾಗಿರ್ತಾರೆ ಅಂತ ಕೇಳಿದ್ರೆ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ ಅಂತ ಓದ್ತೀವಿ. ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ, ವಾಯುಮಂಡಲದ ಅತ್ಯಂತ ಮೇಲಿನ ಪದರು ಅಂತ ಕೇಳಿದಾರೆ. ವಾಯುಮಂಡಲದ ಅತ್ಯಂತ ಮೇಲಿನ ಪದರಂತೆ ಅದನ್ನ ಕರೀತಾರೆ ಅಂತ ಕೇಳಿದ್ದಾರೆ. ಉಷ್ಣತಾ ಮಂಡಲ, ಬಾಹ್ಯ ಮಂಡಲ, ಮಧ್ಯಂತರ ಮಂಡಲ, ಪರಿವರ್ತನಾ ಮಂಡಲ. ವೆರಿ ಫೇಮಸ್ ಕ್ವಶನ್, ಆನ್ಸರ್ ನ ಮಾಡ್ಕೊಂತ ಹೋಗಿ. ವಾಯುಮಂಡಲದ ಅತ್ಯಂತ ಮೇಲಿನ ಪದರು ಉಷ್ಣತಾ ಮಂಡಲ, ಬಾಹ್ಯ ಮಂಡಲ, ಮುಖ್ಯವಾಗಿ ನೋಡ್ಕೊಂತ ಬಂದ ಮಧ್ಯಂತರ ಮಂಡಲ, ಪರಿವರ್ತನಾ ಮಂಡಲ. ವಾಯುಮಂಡಲದ ಅತ್ಯಂತ ಮೇಲಿನ ಪದರಂತೆ ಅದನ್ನ ಕರೀತಾರಂತ ಕೇಳಿದ್ರೆ ಇದೇ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬಾಹ್ಯ ಮಂಡಲವನ್ನ ಕರೀತಾರೆ. ನಿಮ್ಗೆ ಗೊತ್ತಾ, ವಾಯುಮಂಡಲದಲ್ಲಿ ಪ್ರಮುಖವಾಗಿ ಎಷ್ಟು ಪದರಗಳು ಕಂಡು ಬರ್ತಾವ ಅಂತ ಕೇಳಿದ್ರೆ 5 ಪದರಗಳು ಕಂಡು ಬರ್ತವೆ. ಫಸ್ಟ್ ಬರೋದು ಟ್ರೋಪೋಸ್ಫಿಯರ್, ಅನಂತರ ಸ್ಟ್ರಾಟೋಸ್ಫಿಯರ್, ಅನಂತರ ಮೆಸೋಸ್ಫಿಯರ್, ಅನಂತರ ಥರ್ಮೋಸ್ಫಿಯರ್, ಅನಂತರ ಎಕ್ಸೋಸ್ಫಿಯರ್. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅರ್ಥ ಮಾಡ್ಕೊಳ್ಳಿ, troposphere, stratosphere, mesosphere, thermosphere, exosphere ಅಂತೇಳಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ವಾಯುಮಂಡಲದ ಎಷ್ಟು ಪದರಗಳು ಕಂಡು ಬರ್ತಾವ ಅಂತ ಕೇಳಿದ್ರೆ 5 ಪದರಗಳು ಕಂಡು ಬರ್ತವೆ. ಫಸ್ಟ್ ಬರೋದೇ ಯಾವ್ದಂತ ಕೇಳಿದ್ರೆ ಪರಿವರ್ತನಾ ಮಂಡಲ ಅಂತ ಕರೀತಾರೆ. ಪರಿವರ್ತನಾ ಮಂಡಲ ಅಂತ ಕರೀತಾರೆ. ಅನಂತರ ಕಂಡು ಬರೋದು ಉಷ್ಣತಾ ಮಂಡಲ, ಇದನ್ನ ಸ್ಟ್ರಾಟೋಸ್ಫಿಯರ್ ಅಂತ ಇಂಗ್ಲಿಷ್ ಒಳಗೆ ಕರೀತಾರೆ. ಅನಂತರ ಮಧ್ಯಮಂಡಲ ಮೆಸೋಸ್ಫಿಯರ್, ಮಧ್ಯಮಂಡಲ ಮೆಸೋಸ್ಫಿಯರ್ ಅಂತ ಕರೀತಾರೆ. ಮಧ್ಯಮಂಡಲ ಅಥವಾ ಮಧ್ಯಂತರ ಮಂಡಲ ಅಂತ ಕರೀತಾರೆ. ಅದರ ನಂತರ ಕಂಡು ಬರೋದು ಯಾವ್ದಂತ ಕೇಳಿದ್ರೆ ಉಷ್ಣತಾ ಮಂಡಲ. ಉಷ್ಣತಾ ಮಂಡಲ ನಂತರ ಕಂಡು ಬರೋದು ಯಾವ್ದಂತ ಕೇಳಿದ್ರೆ ಬಾಹ್ಯ ಮಂಡಲ. ಬಾಹ್ಯ ಮಂಡಲ ಅತ್ಯಂತ ವಾಯುಮಂಡಲದ ಅತ್ಯಂತ ಮೇಲಿನ ಪದರು ಅಂತ ಕರೀತಾರೆ. ಕೆಳ ಪದರು ಅಂತ ಕೇಳಿದ್ರೆ ಪರಿವರ್ತನಾ ಮಂಡಲ, ಮೇಲಿನ ಪದರು ಅಂತ ಕೇಳಿದ್ರೆ ಬಾಹ್ಯ ಮಂಡಲ ಆಕತಿ. ಇಂಥ ಬಾಹ್ಯ ಮಂಡಲವನ್ನು ನಾವು ಯಾವ ಮಂಡಲ ಅಂತ ಕರೀತಾರೆ ಅಂದ್ರೆ ಕಾಂತತ್ವದ ವಲಯ ಅಂತ ಕರೀತಾರೆ. ಯಾವ ವಲಯವನ್ನ ಕಾಂತತ್ವದ ವಲಯ ಅಂತ ಕರೀತಾರೆ ಅಂದ್ರೆ ಇದೇ ಬಾಹ್ಯ ಮಂಡಲವನ್ನ ಕಾಂತತ್ವದ ವಲಯ ಅಂತ ಕರೀತಾರೆ. Is very important ಆಗಿರ್ತಕ್ಕಂಥ ಪಾಯಿಂಟ್ ಅಂತ. ಓಕೆನಾ, ಕ್ಲಿಯರ್? ನೆಕ್ಸ್ಟ್.
ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೇಳಾಕತ್ತ. ಓಕೆ, ಆನ್ಸರ್ ಅನ್ನ ಮಾಡಿ. 0 ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ, 23.5 ಉತ್ತರ ಅಕ್ಷಾಂಶ ಸಮಭಾಜಕ ವೃತ್ತ, 66.5 ಉತ್ತರ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ, 66.5 ದಕ್ಷಿಣ ಅಕ್ಷಾಂಶ ಅಂಟಾರ್ಕ್ಟಿಕ ವೃತ್ತ. ಓಕೆ, ಆನ್ಸರ್ ಅನ್ನ ಮಾಡ್ಕೊಂತ ಹೋಗಿ. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೇಳಾಕತ್ತ. ಸರಿಯಾದಂತ ಜೋಡಿ ಯಾವುದು? ಆನ್ಸರ್ ಅನ್ನ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ, ವೆರಿ ಗುಡ್. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸರಿಯಾದ ಜೋಡಿ ನೀವು ನೋಡ್ಕೊಂತ ಬಂದಾಗ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಇಲ್ಲಿ ಸರಿಯಾದ ಜೋಡಿ ಯಾವ್ದಂತ ಕೇಳಿದ್ರೆ 66 ಒಳಗೆ ದಕ್ಷಿಣದಲ್ಲಿ ಕಂಡು ಬರ್ತಕ್ಕಂಥ ಅಂಟಾರ್ಕ್ಟಿಕಾ ವೃತ್ತ ಅಂತ ಕರೀತಾರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭೂಮಿ ಹೆಂಗದ ಅಂತ ಕೇಳಿದ್ರೆ ಜಿಯಾಡ್ ಆಕಾರದೊಳಗ ಭೂಮಿ ರಚನೆ ಆಗೈತೆ, ನಿಮ್ಗೆ ಗೊತ್ತು. ಭೂಮಿ ಹೆಂಗದ ಅಂತ ಕೇಳಿದ್ರೆ ಜಿಯಾಡ್ ಆಕಾರದೊಳಗ ರಚನೆ ಆಗೈತಿ. ಇದನ್ನ ಸಮಭಾಜಕ ವೃತ್ತ ಅಂತ ಕರೀತಾರೆ. ಇದನ್ನ ಸಮಭಾಜಕ ವೃತ್ತ ಅಂತ ಕರೀತಾರೆ. ಇದನ್ನ 23.5 ದಕ್ಷಿಣವನ್ನ ನಾವು ಯಾವ ವೃತ್ತ ಅಂತ ಕರೀತಾರೆ ಅಂತ ಕೇಳಿದ್ರೆ ಇದನ್ನ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಕರ್ಕಾಟಕ ಸಂಕ್ರಾಂತಿ ವೃತ್ತ 23.5 ಉತ್ತರ, 23.5 ದಕ್ಷಿಣಕ್ಕೆ ಯಾವುದು? ಇದನ್ನ ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಉತ್ತರಕ್ಕೆ ಕರ್ಕಾಟಕ ಸಂಕ್ರಾಂತಿ ವೃತ್ತ, 23.5 ದಕ್ಷಿಣಕ್ಕೆ ಮಕರ ಸಂಕ್ರಾಂತಿ ವೃತ್ತ. ಈ 66 ಅರ್ಟಿಕ್ ವೃತ್ತ, ಇದನ್ನ ಅರ್ಟಿಕ್ ವೃತ್ತ ಅಂತ ಕರೀತಾರೆ, ಇದನ್ನ ಅಂಟಾರ್ಟಿಕಾ ವೃತ್ತ ಅಂತ ಕರೀತಾರೆ. ಓಕೆನಾ? ಈಗ ಯಾವ್ದು ಬರೋಬ್ಬರ್ ಕರೆಕ್ಟ್ ಅದ ಅಂತ ಕೇಳಿದ್ರೆ ಆಪ್ಷನ್ಸ್ 4 ಅಂತಕ್ಕಂಥದ್ದು ಕರೆಕ್ಟ್ ಅದ. ಅಂದ್ರೆ 0 ಅಕ್ಷಾಂಶ ಸಮಭಾಜಕ ವೃತ್ತ ಆಗ್ಬೇಕಾಗಿತ್ತು, 23.5 ವೃತ್ತ ಉತ್ತರ ಅಕ್ಷಾಂಶ ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರ್ಬೇಕಾಗಿತ್ತು, 66.5 ಉತ್ತರ ಇದೇನಾಗ್ಬೇಕಾಗಿತ್ತು ಅಂತಕ್ಕಂಥ ಅರ್ಟಿಕ್ ವೃತ್ತ ಆಗ್ಬೇಕಾಗಿತ್ತು. ಹೀಗಾಗಿ ಎಲ್ಲ ತಪ್ಪದಾವ. ಆಪ್ಷನ್ಸ್ 4 ಅಂತಕ್ಕಂಥದ್ದು ಏನಾಗತ್ತಂದ್ರೆ ಬರಬ್ಬರ ಆಗೈತಿ. ಹೀಗಾಗಿ answer is 4. Next question ನೋಡಿ. ಕೆಳಗಿನ ಹೇಳಿಕೆಗಳನ್ನ ಓದಿ. ಇದು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯಾಗಿದೆ. ಇದು ಮಹಾಬಲೇಶ್ವರದಲ್ಲಿ ಉಗಮ ಹೊಂದುತ್ತದೆ. ಭೀಮಾ, ಘಟಪ್ರಭಾ, ಮಲಪ್ರಭಾ ಇದರ ಉಪನದಿಗಳಾಗಿವೆ. ಮೇಲಿನ ಹೇಳಿಕೆಗಳು ಸಂಬಂಧಿಸಿರುವುದು ಅಂತ ಕೇಳಾಕತ್ತ. ಕಾವೇರಿ ನದಿ, ನರ್ಮದಾ ನದಿ, ಕೃಷ್ಣಾ ನದಿ, ಗೋದಾವರಿ ನದಿ. Okay, very famous question. Correct answer ಅನ್ನ ಮಾಡ್ತಾ ಇದ್ರಿ. ನಿಮ್ಗೆ ಗೊತ್ತಾ ಇದೆಲ್ಲವೂ ಕೂಡ ಯಾವುದಕ್ಕೆ ಸಂಬಂಧಪಟ್ಟಂಗದ ಅಂತ ಕೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ಈ ದಕ್ಷಿಣ ಭಾರತದ ಎರಡನೇ ಅತ್ಯಂತ ಉದ್ದವಾದ ಮುಖ್ಯವಾಗಿರ್ತಕ್ಕಂಥ ನದಿ ಯಾವ್ದಂತ ಕೇಳಿದ್ರೆ ಕೃಷ್ಣಾ ನದಿ. ಈ ಹುಟ್ಟೋದೇ ಇಲ್ಲ ಅಂತ ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಮಹಾಬಲೇಶ್ವರದಲ್ಲಿ ಇದರ ನದಿಯ ಉಗಮ ಆಗ್ತದೆ. ಇದೊಂದು ಉತ್ತರ ಅಭಿಮುಖವಾಗಿ ಹರಿತಕ್ಕಂತ ನದಿ ಅಂತ ಕರೀತಾರೆ. ಈ ನದಿ ಹೆಂಗ ಹರಿತದ ಅಂತ ಕೇಳಿದ್ರೆ ಉತ್ತರ ಅಭಿಮುಖವಾಗಿ ಹರಿಯುವಂತ ನದಿ ಅಂದ್ರೆ ಇದು ಅಂತಿಮವಾಗಿ ಏನನ್ನ ಸೇರಾಕತ್ತದ ಅಂತ ಕೇಳಿದ್ರೆ ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ನದಿ ಅಂತ ಕರೀತಾರೆ. ಇಂಥ ನದಿ ಇದರ ಉಪನದಿಗಳು ನೋಡ್ಕೊಂತ ಬಂದಾಗ ಭೀಮಾದ, ಘಟಪ್ರಭಾ, ಮಲಪ್ರಭಾ, ಕೊಯ್ನಾ ಇವೆಲ್ಲವೂ ಕೂಡ ಈ ನದಿಯ ಒಂದು ಉಪನದಿಗಳಂತ ಕರೀತಾರೆ. ಅರ್ಥ ಮಾಡ್ಕೊಳ್ಳಿ, ಇದು ಕರ್ನಾಟಕ ರಾಜ್ಯದಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಅಂತ ಕರೀತಾರೆ. ಯಾಕಂದ್ರೆ ಹುಟ್ಟೋದು ಮಹಾರಾಷ್ಟ್ರ ರಾಜ್ಯದ ಮಹಾಬಲೇಶ್ವರದಲ್ಲಿ ಹುಟ್ಟಿದ್ರು ಕೂಡ ಕರ್ನಾಟಕದಲ್ಲಿ ತನ್ನ ಹರಿವನ್ನ, ಕರ್ನಾಟಕ ತನ್ನ ಅತಿ ಹೆಚ್ಚು ಹರಿವನ್ನ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಹರಿವನ್ನ ಹೊಂದಿರತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ನದಿ ಯಾವ್ದಂತ ಕೇಳಿದ್ರೆ ಇದೇ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೃಷ್ಣಾ ನದಿ ಅಂತ ಕರೀತಾರೆ. ಹೀಗಾಗಿ ಆಪ್ಷನ್ಸ್ 4 ಅಂತಕ್ಕಂಥದ್ದು ಇಲ್ಲಿ ನೋಡ್ಕೊಂತ ಬರ್ತೀವಿ. ಓಕೆ, ಆನ್ಲೈನ್ ಬೇಸ್ ಅಲ್ಲಿ ಮಾಡುವಂತ ಪ್ರಯತ್ನವನ್ನು ಮಾಡೋಣ್ರಿ. ಓಕೆನಾ? ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ, ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡು ಬರುವುದು ಅಂತ ಕೇಳಾಕತ್ತ. ಈ ಗಿರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದ ಅಂತ ಕೇಳಿದ್ದಾರೆ. ಆನ್ಲೈನ್ ಬೇಸ್ಡ್ ಅಂತಂದ್ರೆ ನಿಮ್ಗೆ ಏನ್ ಮಾಡ್ಬೇಕು, ನೀವು ಆ್ಯಪ್ ಅಲ್ಲಿ ಕ್ಲಾಸ್ಗೆ ಬರ್ತೀನಿ ನೋಡಿ. ನಾಳಿಂದ ಫ್ರೀ ಆಗಿ ನಾನು ನಿಮ್ ಜೊತೆಗೆ ಆ್ಯಪ್ ಅಲ್ಲಿ ಕ್ಲಾಸ್ಗೆ ಬರ್ತಾ ಹೋಗ್ತೀನಿ. ಆ್ಯಪ್ ಅಲ್ಲಿ ಬಂದು ನೋಡಿ, ಓಕೆನಾ? ಆ್ಯಪ್ ಅಲ್ಲಿ ಏನಿರ್ತದೆ ಅಂದ್ರೆ ಕೆಲವು ಪೋಲ್ ಆಪ್ಷನ್ಸ್ ಇರ್ತದೆ. ನೀವ್ ಏನ್ ಮಾಡಿ ಅಂತ ಕೇಳಿದ್ರೆ ಅಲ್ಲಿ ಬಂದು ಕ್ಲಾಸ್ ಗಳನ್ನ ವಾಚ್ ಮಾಡಿ. ಅಲ್ಲಿ ಏನಾಗ್ತದೆ, ಪೋಲ್ ಬರ್ತದೆ, ಎಷ್ಟು ಕರೆಕ್ಟ್ ಆನ್ಸರ್ ಅನ್ನ ಮಾಡಿದಿರಿ, ಎಷ್ಟು ರಾಂಗ್ ಆನ್ಸರ್ ಅನ್ನ ಮಾಡಿದಿರಿ ಅನ್ನೋದು ಗೊತ್ತಾಗ್ತದೆ. ಓಕೆನಾ? ನೀವು ಪ್ರೀ ಕ್ಲಾಸ್ ಆಗಿ ಅಲ್ಲಿ ನೋಡ್ಬೋದು. ಎಲ್ಲಿ ನೋಡ್ಬೋದು? ಆ್ಯಪ್ ಅಲ್ಲಿ ನೋಡ್ಬೋದು ನೋಡಿ. ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡು ಬರುವುದು ಎಲ್ಲಿ ಅಂತ ಕೇಳಕತ್ತ. ಈ ಗಿರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರೆ ಗುಜರಾತ್ ರಾಜ್ಯದೊಳಗೆ ಕಂಡು ಬರ್ತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಬಿಹಾರದೊಳಗೆ ಒಂದು ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತದೆ. ಬಿಹಾರದಲ್ಲಿ ಕಂಡು ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಯಾವ್ದು ಅಂತ ಕೇಳಿದ್ರೆ ವಾಲ್ಮೀಕಿ ರಾಷ್ಟ್ರೀಯ ಉದ್ಯಾನವನ. ಎಕ್ಸಾಮ್ ಕ್ವಶನ್ ಆಗಿತ್ತು ನೋಡಿ. ಈ ವಾಲ್ಮೀಕಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರೆ ಬಿಹಾರ್ ರಾಜ್ಯದೊಳಗೆ ಕಂಡು ಬರ್ತದೆ. ಆಸಾಂ ರಾಜ್ಯದ ಇನ್ನಷ್ಟು ಒಂದಿಷ್ಟು ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತದೆ ಆಸಾಂ ರಾಜ್ಯದೊಳಗೆ. ಆಸಾಂ ರಾಜ್ಯದೊಳಗೆ ಕನ್ಹಾ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ, ಈ ಪಣ್ಣ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ, ಈ ಜಾದವ್ಗರ್ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ, ಅದನ್ನೊಂದು ಪೆಂಚ್ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ ಏನಾಗಕತ್ತ ಅಂತ ಕೇಳಿದ್ರೆ ಎಲ್ಲಿ ಕಂಡು ಬರಾಕತ್ತ ಅಂತ ಕೇಳಿದ್ರೆ ಆಸಾಂ ರಾಜ್ಯದೊಳಗೆ ಕಂಡು ಬರಾಕತ್ತ. ಸಾರಿ, ಇವೆಲ್ಲವೂ ಕೂಡ ಮುಖ್ಯವಾಗಿ ಎಲ್ಲಿ ಕಂಡು ಬರ್ತವೆ? ಕಾಜಿರಂಗ ಇವು ಮುಖ್ಯವಾಗಿ ಎಲ್ಲಿ ಕಂಡು ಬರ್ತವೆ? ಇವೆಲ್ಲವೂ ಕೂಡ ಮಧ್ಯಪ್ರದೇಶದೊಳಗೆ ಕಂಡು ಬರ್ತವೆ. ಆಸಾಂದೊಳಗೆ ಕಂಡು ಬರ್ತಕ್ಕಂಥ ಒಂದಿಷ್ಟು ರಾಷ್ಟ್ರೀಯ ಉದ್ಯಾನವನಗಳು ಯಾವ ಅಂತ ಕೇಳಿದ್ರೆ ಕಾಜಿರಂಗ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತದೆ. ಇವೆಲ್ಲವೂ ಕಣ್ಣ, ಪೆಣ್ಣ, ಜಾದವ್ಗರ್ ಮತ್ತೆ ಪೆಂಚ್ ಅಂತಕ್ಕಂಥ ಇವೆಲ್ಲವೂ ಕೂಡ ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಅರ್ಥ ಮಾಡ್ಕೊಳ್ಳಿ. ಇನ್ನು ಅದ್ರ ನಂತರ ಆಸಾಂದಲ್ಲಿ ಕಂಡು ಬರ್ತಕ್ಕಂಥ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ನವೇಲಿ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತದೆ. ಅನಂತರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಮಾನಸ್ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನ, ಇವೆಲ್ಲವೂ ಕೂಡ ಎಲ್ಲಿ ಕಂಡು ಬರ್ತಾವ ಅಂತ ಕೇಳಿದ್ರೆ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಇವೆಲ್ಲವೂ ಕೂಡ ಮಧ್ಯಪ್ರದೇಶದಲ್ಲಿ ಆಸಾಂದಲ್ಲಿ ಕಂಡು ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಓಕೆ, ಇದೊಂದು ಕ್ವಶನ್ ಆಗೈತೆ ನೋಡ್ರಿ. ಸೌಂಡ್ ಮಾಡ್ರಿ ಅಂದ್ರೆ ಬರಾಬರ್ ಬರ್ತದ, ಸೌಂಡ್ ಕ್ಲಿಯರ್ ಇದೆ ನೋಡಿ.
ನೆಕ್ಸ್ಟ್ ಒಂದು ಕ್ವಶನ್ ಆಗಿದೆ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ. ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಹಾಗೂ ಚೀನಾ ಭದ್ರತಾ ಸಮಿತಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳಾಗಿವೆ. ಯುನೆಸ್ಕೋದ ಕೇಂದ್ರ ಕಚೇರಿ ಪ್ಯಾರಿಸ್ನೊಳಗದ. ವಿಶ್ವ ವ್ಯಾಪಾರ ಸಂಘ ಸ್ಥಾಪನೆಯಾಗಿದ್ದು ಜನವರಿ 1, 1995ರಂದು ಸ್ಥಾಪನೆ ಆಗ್ತದೆ. ವಿಶ್ವಸಂಸ್ಥೆ ವಾರ್ಷಿಕ ಆಯವ್ಯಯ ಪಟ್ಟಿಗೆ ಸಾಮಾನ್ಯ ಸಭೆಯ ಅನುಮೋದನೆ ಅವಶ್ಯಕವಾಗಿರುತ್ತದೆ. ಓಕೆನಾ? ಇಲ್ಲಿ ಈ ಮೇಲಿನ ಹೇಳಿಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ್ದು ಸರಿಯಾದ ಉತ್ತರನ ಆಯ್ಕೆ ಮಾಡಿ ಅಂತ ಕೇಳಕತ್ತಾರ. ಎ ಮತ್ತು ಬಿ ಮಾತ್ರ ಸರಿಯಾಗಿದೆ, ಬಿ ಮತ್ತು ಬಿ ಸಿ ಮತ್ತು ಮಾತ್ರ ಸರಿಯಾಗಿದೆ, ಎ ಮತ್ತು ಬಿ ಮಾತ್ರ, ಬಿ ಮತ್ತು ಎಸ್ ಮಾತ್ರ ಸರಿಯಾಗಿದೆ, ಎ ಬಿ ಸಿ ಡಿ ಸರಿಯಾಗಿದೆ. ನೋಡಿ ಆನ್ಸರ್ ಅನ್ನ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. Very good. ಹಂಗಂದ್ರೆ ಇಲ್ಲಿ ಎಲ್ಲಾ ಹೇಳಿಕೆಗಳು ಬರಬರದವ್ರಿ. ಎ ಬಿ ಸಿ ಡಿ ಅಂತಕ್ಕಂಥ ಎಲ್ಲಾ ಹೇಳಿಕೆಗಳು. ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಐದು ರೀತಿಯಾಗಿರ್ತಕ್ಕಂತ ಭದ್ರತಾ ಸಮಿತಿಯ ಸದಸ್ಯ ರಾಷ್ಟ್ರಗಳಂತ ಕರೀತಾರೆ. ಇವುಗಳಿಗೆ ವಿಟೋ ಅಧಿಕಾರವನ್ನು ಚಲಾಯಿಸುವಂತಹ ವಿಶಿಷ್ಟವಾಗಿರ್ತಕ್ಕಂಥ ಅಧಿಕಾರ ಅದ. ಯುನೆಸ್ಕೋದ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರೆ ಪ್ಯಾರಿಸ್ ನೊಳಗೆ ಕಂಡು ಬರ್ತದೆ. WTO ಅಂತ ಕರೀತಾರೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಕರೀತಾರೆ. ಇದೊಂದು ವಿಶ್ವಸಂಸ್ಥೆ ಅಂಗಸಂಸ್ಥೆ. ಇದು ಸ್ಥಾಪನೆ ಆಗಿದೆ ಯಾವಾಗ ಅಂತ ಕೇಳಿದ್ರೆ ಜನವರಿ 1, 1995ರ ಸ್ಥಾಪನೆ ಆಗ್ತದೆ. ವಿಶ್ವಸಂಸ್ಥೆಯ ವಾರ್ಷಿಕ ಪಟ್ಟಿಗೆ ಸಾಮಾನ್ಯ ಅನುಮೋದನೆ ಅತ್ಯಂತವಾಗಿರ್ತಕ್ಕಂಥ ಅವಶ್ಯಕತೆ ಆಗಿರ್ತದೆ. ಎಲ್ಲವೂ ಕರೆಕ್ಟ್ ಅಂದ ಮ್ಯಾಲ ಆಪ್ಷನ್ಸ್ 4 ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಇಂತಹ ವಿಶ್ವಸಂಸ್ಥೆ ಯಾವಾಗ ಸ್ಥಾಪನೆ ಆಗ್ತದೆ ಅಂತ ಕೇಳಿದ್ರೆ ಅಕ್ಟೋಬರ್ 24, 1995ರೊಳಗ, ಸಾರಿ 1945ರೊಳಗ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂಸ್ಥೆ ಅಂತೇಳಿ ವಿಶ್ವಸಂಸ್ಥೆಯನ್ನು ಕರ್ಕೊಂತ ಹೋಗ್ತೀವಿ ಅಂತ. ಓಕೆನಾ? ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ. ಸಿಂಧೂ ಸರಸ್ವತಿ ನಾಗರಿಕತೆ ಕಾಲದ ಪ್ರಮುಖವಾಗಿರ್ತಕ್ಕಂಥ ಬಂದರು ಅಂತ ಕೇಳಕತ್ತ. ಆನ್ಸರ್ ಅನ್ನ ಮಾಡಿ. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ನಮಸ್ತೆ ನಮಸ್ತೆ. ಸಿಂಧೂ ಸರಸ್ವತಿ ನಾಗರಿಕತೆಯ ಕಾಲದ ಪ್ರಮುಖವಾಗಿರ್ತಕ್ಕಂಥ ಬಂದರು ಅಂತ. ಓಕೆ, ಹರಪ್ಪ, ಧೋಲವೀರ, ಮೆಹೆಂಜೋದಾರೋ, ಲೋಥಾಲ್. ಆನ್ಸರ್ ಅನ್ನ ಮಾಡ್ರಿ. ವೆರಿ ಗುಡ್, ಕರೆಕ್ಟ್ ಅನ್ನ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ಇಂಥ ಸಿಂಧೂನ ಸರಸ್ವತಿಯ ಕಾಲದ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಬಂದರು ಯಾವ್ದಂತ ಕೇಳಿದ್ರೆ ಲೋಥಾಲ್ ಅಂತಕ್ಕಂಥ ಬಂದರು ಅಂತ. ಇಂಥ ಲೋಥಾಲ್ ಬಂದರು ಎಲ್ಲಿ ಕಂಡು ಬರ್ತದ ಅಂತ ಕೇಳಿದ್ರೆ ಗುಜರಾತ್ ರಾಜ್ಯದೊಳಗ ಕಂಡು ಬರ್ತದೆ. ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯೊಳಗ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಹಡಗು ಕಟ್ಟೆ ಕಂಡು ಬರ್ತದೆ. ಅದನ್ನೇ ನಾವು ಲೋಥಾಲ್ ಹಡಗು ಕಟ್ಟೆ ಅಂತ ಕರೀತಾರೆ. ಇಂಥ ಹಡಗು ಕಟ್ಟೆ 1954ರೊಳಗೆ ಏನಾಗ್ತದೆ ಅಂತ ಕೇಳಿದ್ರೆ ಸ್ಥಾಪನೆ ಅನ್ವೇಷಣೆಗಳಾಗ್ತವೆ, ಉತ್ಖನನ ನಡೀತದೆ ಅಂತ. ಈಜಿಪ್ಟ್ನ ಪಿರಾಮಿಡ್ಗಳು ಮೇಲೆ ಇರುವ ಮುನ್ನ ಎಲ್ಲಾ ನಾಗರಿಕತೆಗಳು ಅಂಧಕಾರದ ತೊಟ್ಟಿಲಿದ್ದಂತಹ ಟೈಮ್ದೊಳಗ ಅಂದೇ ತನ್ನ ಭವ್ಯತೆಯನ್ನ ಮೆರೆದಿರ್ತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ನಾಗರಿಕತೆ ಯಾವ್ದಂತ ಕೇಳಿದ ಸಿಂಧೂ ನಾಗರಿಕತೆ.
ಜಗತ್ತಿಗೆ ಬಟ್ಟೆಯ ಬಗ್ಗೆ ಪರಿಚಯ ಇರಲಿಲ್ಲ. ಅಂತ ಟೈಮ್ ನಮ್ಮ ಸಿಂಧೂ ನಾಗರಿಕತೆ ಜನ ಹತ್ತಿ ಬಟ್ಟೆಯನ್ನ ಬೆಳೆದು ಹತ್ತಿ ಬಟ್ಟೆಯಿಂದ ಮಾಡಿರ್ತಕ್ಕಂತಹ ಏನ್ ಮಾಡ್ತಾ ಇದ್ರು ಅಂತ ಕೇಳಿದ್ರೆ ಬಟ್ಟೆಯನ್ನ.